ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಮದ್ದೂರು ಪಟ್ಟಣದಲ್ಲಿ ಸಂಭ್ರಮದ ಮದ್ದೂರಮ್ಮನ ಕೊಂಡೋತ್ಸವ. ಕೇಕೆ ಚಪ್ಪಾಳೆಯೊಂದಿಗೆ ಉತ್ಸವದಲ್ಲಿ ಪಾಲ್ಗೊಂಡ ಭಕ್ತರು ಸರ್ವ ಸಂಕಷ್ಟಗಳನ್ನು ನಿವಾರಿಸುವಂತೆ ಪ್ರಾರ್ಥನೆ. ವಿವಿಧ ಕ್ಷೇತ್ರದ ಸಾಧಕರಿಗೆ ಆತ್ಮೀಯ ಸನ್ಮಾನ. ಕಲಾವಿದರ ವೃತ್ತಿಪರತೆ ಬಗ್ಗೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಪ್ರಶಂಸೆ. ಜಾನಪದ ಕಲೆ ಉಳಿವಿಗೆ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಕಳಕಳಿ. ಮಂಡ್ಯ ವಿವಿಯಲ್ಲಿ ಬಿಎ ಆನರ್ಸ್ ಕೋರ್ಸ್ ಆರಂಭಿಸಲು ಒತ್ತಾಯ. ಹಿಂದಿನ ಕುಲಪತಿಗಳಿಂದ ಮುಚ್ಚುವ ಹುನ್ನಾರ, ಕರ್ನಾಟಕ ರಕ್ಷಣಾ ವೇದಿಕೆ ಖಂಡನೆ. ಏಪ್ರಿಲ್ ಇಪ್ಪತ್ತೆರಡರಂದು ನಾಗಮಂಗಲಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭೇಟಿ. ಮಂಡ್ಯ ಜಿಲ್ಲಾಧಿಕಾರಿಗಳಿಂದ ಸ್ಥಳ ಪರಿಶೀಲನೆ, ಕಾರ್ಯಕ್ರಮ ಸುಲಲಿತವಾಗಿ ನಡೆಸಲು ಸೂಚನೆ. ಹಲಗೂರು ಪೊಲೀಸ್ ಠಾಣೆಯಲ್ಲಿ ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆ. ಸಮಸ್ಯೆಗಳ ಅಳಲು ತೋಡಿಕೊಂಡ ಎಸ್ಸಿ ಎಸ್ಟಿ ಮುಖಂಡರು ಶಾಂತಿ ಸುವ್ಯವಸ್ಥೆ ಕಾಪಾಡಲು ಮನವಿ. ಮದ್ದೂರು ಪಟ್ಟಣದಲ್ಲಿ ಮದ್ದೂರಮ್ಮನ ಕೊಂಡೋತ್ಸವವು ಅದ್ದೂರಿಯಾಗಿ ಜರುಗಿತು. ಸಹಸ್ರಾರು ಭಕ್ತರು ಈ ಉತ್ಸವದಲ್ಲಿ ಭಾಗಿಯಾಗಿ ಧನ್ಯತೆಯನ್ನ ಮೆರೆದರು. ಮಂಡ್ಯದ ಮದ್ದೂರಿನಲ್ಲಿರುವ ಮದ್ದೂರಮ್ಮ ದೇಗುಲದ ಆವರಣದಲ್ಲಿ ಮದ್ದೂರಮ್ಮನ ಕೊಂಡೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ಮದ್ದೂರಮ್ಮ ಜಾತ್ರೆ ಅಂಗವಾಗಿ ಕೊಂಡೋತ್ಸವ ನೆರವೇರಿತು. ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಕೊಂಡೋತ್ಸವ ನಡೆಯಿತು. ಪೂಜೆಯನ್ನು ಹೊತ್ತು ಕೊಂಡದಲ್ಲಿ ದೇಗುಲದ ಅರ್ಚಕರು ನಡೆದರು. ಯಶಸ್ವಿಯಾಗಿ ನಡೆದ ಮದ್ದೂರಮ್ಮನ ಕೊಂಡೋತ್ಸವದ ಹಿನ್ನೆಲೆಯಲ್ಲಿ ಭಕ್ತರು ಶಿಳ್ಳೆ ಚಪ್ಪಾಳೆ ಹಾಕಿ ಸಂಭ್ರಮಿಸಿದ್ರು. ಕಲಾವಿದರ ಪತ್ತಿನ ಸಹಕಾರ ಸಂಘ, ಕರ್ನಾಟಕ ಜಾನಪದ ಪರಿಷತ್ ತಾಲೂಕು ಮತ್ತು ಜಿಲ್ಲಾ ಘಟಕ, ಕರ್ನಾಟಕ ಸಂಘ, ಜಿಲ್ಲಾ ಯುವ ಪರಿಷತ್ ವತಿಯಿಂದ ಕರ್ನಾಟಕ ಸಂಘದ ಕೆವಿ ಶಂಕರಗೌಡ ಸಭಾಂಗಣದಲ್ಲಿ ಪ್ರಶಸ್ತಿ ಪುರಸ್ಕೃತರ ಅಭಿನಂದನೆ ಸಮಾರಂಭ ಯಶಸ್ವಿಯಾಗಿ ನಡೆಯಿತು.
ಮಂಡ್ಯ ಕರ್ನಾಟಕ ಸಂಘದ ಕೆವಿ ಶಂಕರಗೌಡ ಸಭಾಂಗಣದಲ್ಲಿ ನಡೆದ ಸಮಾರಂಭವನ್ನು ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ ಹಾಗೂ ಇತರೆ ಗಣ್ಯರು ದಮಡಿ ಬಾರಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು, ಜನಪದ ಹಾಗೂ ರಂಗಭೂಮಿ ಕಲೆಯು ಆಧುನಿಕತೆಯ ಪ್ರಭಾವದಿಂದ ಬಡವಾಗುತ್ತಿದ್ದು, ಇವುಗಳನ್ನು ಉಳಿಸಿಕೊಳ್ಳಬೇಕಾದರೆ ಸಾಂಸ್ಕೃತಿಕ ಲೋಕದ ವಾರಸುದಾರರಾದ ಸ್ಥಳೀಯ ಕಲಾವಿದರಿಗೆ ಉತ್ತೇಜನ ಸಿಗಬೇಕು ಅಂತ ಹೇಳಿದರು. ನಾಡಿನ ಕಲೆ ಸಂಸ್ಕೃತಿ ಉಳಿಯುತ್ತಿರುವುದು ಕಲಾವಿದರಿಂದ.
ಮೊಬೈಲ್ ಸಂಸ್ಕೃತಿಯಿಂದಲೂ ಕಲೆ ನಶಿಸುತ್ತಿದೆ. ಆಧುನಿಕ ಕಲೆಯ ನಾಗಾಲೋಟದಲ್ಲಿ ಕಲೆಗಳನ್ನು ಉಳಿಸಿಕೊಳ್ಳುವುದು ದೊಡ್ಡ ಸಾಹಸವಾಗಿದೆ. ಸ್ಥಳೀಯ ಜನಪದ ರಂಗಭೂಮಿ ಕಲಾವಿದರಿಗೆ ಉತ್ತೇಜನ ನೀಡಿದರೆ ಸಾಂಸ್ಕೃತಿಕ ಲೋಕದ ವಾರಸುದಾರರಾದ ಸ್ಥಳೀಯ ಕಲಾವಿದರನ್ನು ಉಳಿಸಿಕೊಳ್ಳಲು ಸಾಧ್ಯವಾಗುತ್ತದೆ, ಇಲ್ಲವಾದರೆ ಕಷ್ಟವಾಗುತ್ತದೆ ಅಂತ ಹೇಳಿದರು.
ಕಲಾವಿದರನ್ನ ನಾವು ನಿಜವಾಗ್ಲೂ ಕೂಡ ಉತ್ತೇಜಿಸಬೇಕು ಅಥವಾ ಪ್ರೋತ್ಸಾಹಿಸ್ಬೇಕಂತ ಹೇಳಿದ್ರೆ ನಾವು ಕೇವಲ ಮಾತುಗಳಿಗೆ ಸೀಮಿತ ಆಗದೆ ಅವರಲ್ಲಿರುವಂಥ ಪ್ರತಿಭೆಗೆ ನಾವು ಒಂದು ಸೂಕ್ತವಾದಂಥ ಒಂದು ಉತ್ತೇಜನವನ್ನ ಕೊಡಬೇಕು. ಸೊ ಈ ನಾಡಿನ ಕಲೆ ಸಂಸ್ಕೃತಿ ಉಳಿಬೇಕು ಅಂತ ಹೇಳಿದ್ರೆ ನಿಜವಾದಂಥ ನಮ್ಮ ಕಲಾವಿದರಿಂದ ಮಾತ್ರ ಸಾಧ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಇವತ್ತೇನು ಮೊಬೈಲ್ ಸಂಸ್ಕೃತಿ ಬಂದು ನಮ್ಮ ಪರಂಪರೆ, ನಮ್ಮ ನಾಡು ನುಡಿ, ಕಲೆ, ಸಾಹಿತ್ಯ, ಸಂಸ್ಕೃತಿ, ಸಂಗೀತ, ಅದರಲ್ಲೂ ವಿಶೇಷವಾಗಿ ಜನಪದ ಕಲೆ, ರಂಗಭೂಮಿ ಕಲೆ, ಇವೆಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ಬಡವಾಗ್ತಾ ಇದೆ. ಕಾರಣ ಅಂತ ಹೇಳಿದ್ರೆ ನಮ್ಮ ಆಧುನಿಕತೆಯ ಒಂದು ಪ್ರಭಾವದಿಂದ. ಹಾಗಾಗಿ ಅಂತ ಒಂದು ಆಧುನಿಕತೆಯ ನಾಗಾಲೋಟದಲ್ಲಿ ನಾವೆಲ್ಲರೂ ಇದ್ರೂ ಕೂಡ ಎಲ್ಲೋ ಒಂದ್ ಕಡೆ ನಮ್ಮ ಒಂದು ಸಂಸ್ಕೃತಿಯ ಪ್ರತಿಬಿಂಬ ಅಥವಾ ನಮ್ಮ ಸಂಸ್ಕೃತಿಯ ಒಂದು ಪ್ರತೀಕ ಅಂತ ಹೇಳಿದ್ರೆ ನಮ್ಮ ಪೂರ್ವಜರು ಹಾಕಿಕೊಟ್ಟಿರುವಂತ ಕಲೆ ಮತ್ತೆ ಸಾಹಿತ್ಯ, ಅದರಲ್ಲೂ ವಿಶೇಷವಾಗಿ ಜನಪದ ಕಲೆ, ಅದರಲ್ಲೂ ವಿಶೇಷವಾಗಿ ರಂಗಭೂಮಿ ಕಲೆ.
ಜಿಲ್ಲಾ ಲೇಖಕಿಯರ ಸಂಘದ ಅಧ್ಯಕ್ಷರಾದ ಮೀರಾ ಶಿವಲಿಂಗಯ್ಯ ಮಾತನಾಡಿ, ಜಾನಪದಕ್ಕೂ ಮಂಡ್ಯಕ್ಕೂ ಅವಿನಾಭಾವ ಸಂಬಂಧವಿದೆ. ಅನೇಕ ಜಾನಪದ ಗಣ್ಯರು ಮತ್ತು ಕಲಾವಿದರು ಮಂಡ್ಯ ಜಿಲ್ಲೆಗೆ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ಇಂತಹ ಕಲೆಯನ್ನು ಉಳಿಸಿ ಬೆಳೆಸಬೇಕಾದ ಜವಾಬ್ದಾರಿ ಎಲ್ಲರ ಮೇಲಿದೆ ಅಂತ ಹೇಳಿದರು.
ಮ- ಮನ ತಟ್ಟುವಂತಹ ಕಾರ್ಯಕ್ರಮ. ಯಾಕೆಂತಂದ್ರೆ ಈ ಮಂಡ್ಯ ಕಲಾವಿದರ ಪತ್ತಿನ ಸಹಕಾರ ಸಂಘ ಶುರುವಾಗಿದ್ದೇ ಒಂದು ಏನೋ ಒಂದು ಆ, ವಿಷಾದಮಯವಾದ ವಾತಾವರಣದಲ್ಲಿ ಎಲ್ಲಿಂದಲೋ ಬಂದಂತಹ ಒಂದು ಸ್ಫೂರ್ತಿಯಿಂದ ಈ ಒಂದು ಆ, ಈ ಕಾರ್ಯಕ್ರಮ ಅಂದ್ರೆ ಪತ್ತಿನ ಸಹಕಾರ ಸಂಘ ಪ್ರಾರಂಭ ಆಯಿತು. ಹಾಗೂ ಇದು ಕಲಾವಿದರಿಗೆ ಪ್ರೋತ್ಸಾಹ ಕೊಟ್ಟು ಆಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಾವು ನಮ್ಮ ಮಂಡ್ಯದ ಜನಪದ ಕ್ಷೇತ್ರದ ಒಂದು ಆ, ಅಮೂಲ್ಯ ಕೊಡುಗೆ ಹಾಗೂ ಆ ಅಮೂಲ್ಯ ಕಲಾವಿದರನ್ನ ಇಲ್ಲಿ ನೆನೆಸ್ಕೊಂಡು ಅವ್ರಿಗೆ ಪ್ರಶಸ್ತಿಯನ್ನ ಕೊಡ್ತಿರೋದು ಕೂಡ ತುಂಬಾ ಮುಖ್ಯವಾದದ್ದು.
ಇದೇ ಸಂದರ್ಭದಲ್ಲಿ ಗಣ್ಯರು ಜಾನಪದ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದ ಉರುಗಲವಾಡಿ ರಾಮಯ್ಯ, ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ಪುರಸ್ಕೃತೆ ಮಂಜುಳಾ ಆಲದಹಳ್ಳಿ, ಕೀಲಾರದ ಕೆವಿಎಸ್ಎಸ್ ಯುವಜನ ಸಂಘದ ಪ್ರದೀಪ್ ಮತ್ತು ಕೀಲಾರದ ಕೆವಿ ಶಂಕರಗೌಡ ಸ್ಮಾರಕ ಯುವಜನ ಸಂಘದ ಶಿವರುದ್ರ ಮತ್ತು ತಂಡವನ್ನು ಆತ್ಮೀಯವಾಗಿ ಅಭಿನಂದಿಸಿದರು. ವೇದಿಕೆಯಲ್ಲಿ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಪ್ರೊಫೆಸರ್ ಜಯಪ್ರಕಾಶ ಗೌಡ, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಕೆಡಿ ಶ್ರೀಕಂಠೇಗೌಡ, ಡಿಎಸ್ಎಸ್ ಮುಖಂಡರಾದ ಗುರುಪ್ರಸಾದ್ ಕೆರಗೋಡು, ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಕಾರಸವಾಡಿ ಮಹಾದೇವು ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಉರುಗಲವಾಡಿ ರಾಮಯ್ಯ ಮತ್ತು ಮಂಜುಳಾರವರು ಜಾನಪದ ಹಾಡುಗಳನ್ನು ಹಾಡಿ ರಂಜಿಸಿದರು.
ಗೋಡೆಯ ದಾಟಿ ದೇಶ ಭಾಷೆಯ ಎಲ್ಲೆಯ ಮೀರಿ, ಜಾತಿ ಮತಗಳ ಗೋಡೆಯ ದಾಟಿ, ದೇಶ ಭಾಷೆಯ ಎಲ್ಲೆಯ ಮೀರಿ ಪ್ರೀತಿಯ ನರಸು ಮನವೇ.
ಜಾತಿ ಗಣತಿಯನ್ನು ಯಾವುದೇ ಕಾರಣಕ್ಕೂ ಒಪ್ಪಿಕೊಳ್ಳಲು ಸಾಧ್ಯವೇ ಇಲ್ಲ, ಯಾಕಂದರೆ ಸಮೀಕ್ಷೆ ಮಾಡಲು ನನ್ನ ಮನೆಗೆ ಯಾರೂ ಸಹ ಬಂದಿಲ್ಲ ಎಂದು ಮಂಡ್ಯ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗೌಡ ಗಣಿಗ ತಿಳಿಸಿದರು.
ಜಾತಿ ಗಣತಿ ಮಾಡಲು ನನ್ನ ಮನೆಗೆ ಸರ್ವೆ ಮಾಡಲು ಯಾರೂ ಬಂದಿಲ್ಲ, ಹಾಗಾಗಿ ಜಾತಿ ಗಣತಿಯನ್ನು ಒಪ್ಪಿಕೊಳ್ಳಲು ಸಾಧ್ಯವೇ ಇಲ್ಲ ಅಂತ ಮಂಡ್ಯ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ತಿಳಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿರುವ ಶಾಸಕ ಗಣಿಗ ರವಿಕುಮಾರ್, ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತಿದ್ದೇನೆ, ಒಕ್ಕಲಿಗರು ಒಂದು ಕೋಟಿಗೂ ಹೆಚ್ಚು ಜನರಿದ್ದಾರೆ, ಜಾತಿ ಗಣತಿಯನ್ನು ದಯವಿಟ್ಟು ಮರುಪರಿಶೀಲನೆ ಮಾಡಬೇಕು ಅಂತ ಹೇಳಿದರು. ನನ್ನ ಮನೆಯಲ್ಲೇ ಜಾತಿ ಗಣತಿ ಮಾಡಲು ಬಂದಿಲ್ಲ, ಈ ರೀತಿ ತುಂಬಾ ಪ್ರಸಂಗಗಳು ಇದ್ದಾವೆ, ಸರ್ಕಾರದ ಸಮಸ್ಯೆಯಲ್ಲ ಇದು, ಸರ್ವೆ ಮಾಡಿದವರ ಸಮಸ್ಯೆ ಅಂತ ಹೇಳಿದರು. ನನ್ನೆಲ್ಲ ಕೆಲಸ ಬಿಟ್ಟು ಡಿ ಸಿ ಎಂ ಕರೆದಿರುವ ಸಭೆಗೆ ಹೋಗ್ತಿದ್ದೇನೆ, ಮುಂದೆ ಏನು ಮಾಡಬೇಕು ಅಂತ ನಮ್ಮ ಸಮಾಜದ ಮಂತ್ರಿಗಳು, ಶಾಸಕರು, ಮಠಾಧೀಶರು ತೀರ್ಮಾನ ಮಾಡ್ತಾರೆ. ಒಕ್ಕಲಿಗರು ಎಷ್ಟಿದ್ದಾರೆ ಅಂತ ಮತ್ತೆ ರೀಸರ್ವೆ ಮಾಡಲಿ, ಹಾಗಾಗಿ ಕಾಂತರಾಜು ವರದಿ ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ ಅಂತ ಹೇಳಿದರು.
ಅದನ್ನು ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಾನು ಮುಖ್ಯಮಂತ್ರಿಗಳಿಗೆ ಮನ ಮತ್ತೆ ಮನವಿ ಮಾಡ್ತೀವಿ. ಒಕ್ಕಲಿಗರು ಒಂದು ಕೋಟಿಗಿಂತ ಹೆಚ್ಚು ಜನ ಇದ್ದಾರೆ. ನೀವು ತಂದಿರೋಂಥ ಜಾತಿ ಗಣತಿಯನ್ನು ದಯವಿಟ್ಟು ಮರುಪರಿಶೀಲಿಸಿ. ಯಾಕಂದರೆ ಇವತ್ತು ನನ್ನ ಮನೆಯಲ್ಲೇ ಬಂದು ಕೇಳಿಲ್ಲ. ಆ ಥರ ತುಂಬ ಕಾಂತರಾಜು ವರದಿಯಲ್ಲಿ ಅವರ ಸಮೀಕ್ಷೆ, ಪಾಪ ಇದರಲ್ಲಿ ಸರ್ಕಾರದ ಪಾತ್ರ ಇಲ್ಲ. ಯಾರು ಸರ್ವೆ ಮಾಡಿದ್ದಾರೆ ನನ್ನಂಥವ್ರು ಎಷ್ಟೋ ಮನೆಗಳಲ್ಲಿ ಕೇಳಿಲ್ಲ. ಇವತ್ತು ಇದರ ಬಗ್ಗೆ ಉಪಮುಖ್ಯಮಂತ್ರಿಗಳು ಸಭೆ ಕರೆದಿದ್ದಾರೆ ಬೆಂಗಳೂರಿನಲ್ಲಿ. ನಾನು ಎಲ್ಲ ಕೆಲಸ ಬಿಟ್ಟು ಆ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದೀನಿ. ಮುಂದೆ ಏನು ಮಾಡಬೇಕು ಅಂತೇಳಿ ನಮ್ಮ ಸಮಾಜದ ಮಂತ್ರಿಗಳು, ಶಾಸಕರು, ಮಠಾಧೀಶರಿದ್ದಾರೆ, ಅದರ ಕ್ರಮ ಕೈಗೊಳ್ತಾರೆ.
ಒಕ್ಕಲಿಗರ ಸಂಘದಿಂದಲೂ ಕೂಡ ಸಭೆ ಕರೆದಿದ್ದಾರೆ ಸರ್.
ಅಲ್ಲ, ಈಗ ಅವ್ರು ಕೊಟ್ಟಿರೋದನ್ನು ನಾನು ಸಾರಾಸಟ್ಟವಾಗಿ ಹೇಳಿದೆ, ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಒಂದು ಲಕ್ಷಕ್ಕಿಂತ ಹೆಚ್ಚು ಒಕ್ಕಲಿಗರಿದ್ದೀವಿ, ಒಂದು ಕೋಟಿ ಒಂದು ಕೋಟಿಗಿಂತ ಹೆಚ್ಚು ಇದ್ದೀವಿ. ಈಗ ಮಂಡ್ಯದಲ್ಲೇ ಒಂದೊಂದು ತಾಲೂಕಲ್ಲಿ ಒಂದು ಲಕ್ಷ, ಒಂದೂವರೆ ಲಕ್ಷ ಈ ರೀತಿ ಇದ್ದಾರೆ. ಅದರಿಂದ ಮುಖ್ಯಮಂತ್ರಿಗಳಿಗೆ ಮತ್ತೆ ಮನವಿ ಮಾಡ್ತೀನಿ, ಇದನ್ನು ಯಾವುದೇ ಕಾರಣಕ್ಕೂ ಒಪ್ಕೋಬೇಡಿ, ರೀಸರ್ವೆ ಆಗಲಿ, ಒಕ್ಕಲಿಗರು ಎಷ್ಟಿದ್ದಾರೆ ಅನ್ನೋದು ರೀಸರ್ವೆ ಆಗಲಿ.
ಉರುಳಿಲ್ಲ ಅಂತೀರಾ ಸರ್ ಈಗ?
ಅಲ್ಲ, ಅದನ್ನು ನೇರವಾಗಿ ಹೇಳಿದ್ದೀನಿ, ಒಕ್ಕಲಿಗರು ಒಂದೂವರೆ ಒಂದು ಕೋಟಿಗಿಂತ ಹೆಚ್ಚಿದ್ದೀವಿ. ಈಗ ಕಾಂತರಾಜು ಕೊಟ್ಟಿರೋ ವರದಿಯಲ್ಲಿ ಅರವತ್ತೈದು ಲಕ್ಷ ಏನೋ ತೋರಿಸ್ತಾ ಇದ್ದಾರೆ. ಇದನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ, ಮತ್ತೆ ರೀಸರ್ವೆ ಆಗಲಿ ಅಂತ ಹೇಳ್ತಾ ಇದ್ದೀನಿ.
ಡಿ ಸಿ ಎಂ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಮತ್ತೆ ಅದಕ್ಕೆ ಸಭೆ ಕರೆದಿದ್ದೆ.
ಡಿ ಸಿ ಎಮ್ಮು ನಾನು ಅಂತಲ್ಲ, ನಮ್ಮ ಸಮಾಜದ ಪ್ರತಿಯೊಬ್ಬರ ಒಕ್ಕಲಿಗರಿನ ಒತ್ತಾಯ ಕೂಡ ಅದೇ. ಒಕ್ಕಲಿಗ ಸಮಾಜದ ಪ್ರತಿಯೊಬ್ಬ ಪ್ರಜೆಯ ಒಕ್ ಒತ್ತಾಯನೂ ನಾನು ಅವರ ಪ್ರತಿನಿಧಿಯಾಗಿ ನಾನು ಹೇಳ್ತಾ ನಾನು ಅವ್ರು ಮಾತಾಡ್ತಾ ಇದ್ದೀನಿ.
ವೀರಶೈವ ಮತ್ತೆ ಲಿಂಗಾಯತ ಇವೆರಡನ್ನೂ ಕೂಡ ಬೇರ್ಪಡಿಸಿ ಮುಸ್ಲಿಮರ ಸಂಖ್ಯೆ ಜಾಸ್ತಿ ಮಾಡಲಿಕ್ಕೆ ಈ ಒಂದು ವರದಿ.
ಅದೆಲ್ಲ ತಪ್ಪು. ಮುಸ್ಲಿಮ್ರನ್ನ ಅದು ಬಿ ಜೆ ಪಿಯವರು, ಈಗ ಬಿ ಜೆ ಪಿಯವರು ಮುಸ್ಲಿಮರಿಗೆ ಕಿಟ್ ಕೊಡ್ತಾರೆ ಈದ್ಗಾ ಹಬ್ಬದಲ್ಲಿ, ಈಗ ಮುಸ್ಲಿಮರು ಜಾಸ್ತಿ, ಅವೆಲ್ಲ ತಪ್ಪು. ಬೇರ್ಪಡಿಸೋಕ್ಕೆ ಏನು ಉಪಯೋಗ ಏನು ನಮಗೆ ಮಾಡೋದ್ರಿಂದ, ಅದೆಲ್ಲ ಸುಳ್ಳು. ಬಟ್ ಕಾಂತರಾಜು ವರದಿ ಏನು ಕೊಟ್ಟಿದ್ದಾರಲ್ಲ, ಅವರು ಸರ್ವೆಯನ್ನು ಸರಿಯಾಗಿ ಮಾಡಿಲ್ಲ. ಇದು ಆ ವರದಿ ತಿರಸ್ಕಾರ ಮಾಡಿ ರೀಸರ್ವೆ ಆಗಲಿ ಅನ್ನೋದು ನನ್ನ ಭಾವನೆ.
ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರು ಏಪ್ರಿಲ್ ಇಪ್ಪತ್ತೆರಡರಂದು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ದೊಡ್ಡಬಾಲ ಗ್ರಾಮಕ್ಕೆ ಪ್ರವಾಸ ಕೈಗೊಂಡಿರುವ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಸ್ಥಳ ಪರಿಶೀಲನೆ ನಡೆಸಿದರು.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಏಪ್ರಿಲ್ ಇಪ್ಪತ್ತೆರಡರಂದು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕು ದೊಡ್ಡಬಾಲ ಗ್ರಾಮಕ್ಕೆ ಪ್ರವಾಸ ಕೈಗೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಇಂದು ಸ್ಥಳ ಪರಿಶೀಲನೆ ನಡೆಸಿದರು. ಮುಖ್ಯಮಂತ್ರಿಗಳು ಆಗಮಿಸುವ ಸಂದರ್ಭದಲ್ಲಿ ಯಾವುದೇ ಲೋಪದೋಷವಾಗದಂತೆ ಬಿಗಿ ಭದ್ರತೆ ಕಲ್ಪಿಸಲಾಗಿದ್ದು, ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಕೂಡ ಜೊತೆಯಲ್ಲಿದ್ದು ಸರ್ವ ಸಿದ್ಧತೆಗಳನ್ನು ವೀಕ್ಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಸಿಇಒ ನಂದಿನಿ ಹಾಗೂ ಇನ್ನಿತರ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಹಾಜರಿದ್ದರು.
ಮಂಡ್ಯ ವಿವಿಯಲ್ಲಿ ಎರಡು ಸಾವಿರದ ಹದಿನೇಳರಿಂದ ಇಪ್ಪತ್ತ್ಮೂರರವರೆಗೆ ಚಾಲ್ತಿಯಲ್ಲಿದ್ದ ಬಿವಿ ಆನರ್ಸ್ ಕೋರ್ಸನ್ನು ಅಂದಿನ ಕುಲಸಚಿವರ ಪ್ರತಿಷ್ಠೆಯಿಂದ ಮುಚ್ಚಿಸಿದ್ದು, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಮತ್ತೆ ಈ ಕೋರ್ಸನ್ನು ಆರಂಭಿಸಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಕುಲಪತಿಗಳಿಗೆ ಮನವಿ ಸಲ್ಲಿಸಿದೆ.
ಮಂಡ್ಯ ವಿವಿಯಲ್ಲಿ ಎರಡು ಸಾವಿರದ ಹದಿನೇಳರಿಂದ ಇಪ್ಪತ್ತ್ಮೂರರವರೆಗೆ ಚಾಲ್ತಿಯಲ್ಲಿದ್ದ ಬಿ ಎ ಆನರ್ಸ್ ಕೋರ್ಸನ್ನು ಅಂದಿನ ಕುಲಸಚಿವರ ವೈಯಕ್ತಿಕ ಪ್ರತಿಷ್ಠೆಯಿಂದ ಮುಚ್ಚಿದ್ದು, ಮತ್ತೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಂದ ಮತ್ತೆ ಮರು ಆರಂಭಿಸುವಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಒತ್ತಾಯಿಸಿದೆ. ಮಂಡ್ಯ ವಿವಿ ಆರಂಭವಾದಾಗಿನಿಂದಲೂ ಬಡವರ, ರೈತರ, ಕಾರ್ಮಿಕರ ಮತ್ತು ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದ ಸಮುದಾಯದ ಮಕ್ಕಳು ಈ ವಿವಿಯಲ್ಲಿ ಪ್ರವೇಶ ಪಡೆದು ಶಿಕ್ಷಣ ಪಡೆಯುತ್ತಿದ್ದಾರೆ. ಕರ್ನಾಟಕದಲ್ಲಿಯೇ ಮೊದಲ ಬಾರಿಗೆ ಬ್ಯಾಚುಲರ್ ಆಫ್ ಬಿಸ್ನೆಸ್ ಎಕನಾಮಿಕ್ಸ್ ಕೋರ್ಸನ್ನು ಎರಡು ಸಾವಿರದ ಹದಿನೇಳರಲ್ಲಿ ಸರ್ಕಾರದ ಉನ್ನತ ಶಿಕ್ಷಣ ಇಲಾಖೆ ಅನುಮತಿಯೊಂದಿಗೆ ಆರಂಭಿಸಲಾಗಿದೆ. ತದನಂತರ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಎಲ್ಲ ವಿದ್ಯಾರ್ಥಿಗಳು ಯಶಸ್ವಿಯಾಗಿ ಈ ಕೋರ್ಸನ್ನು ಉತ್ತಮ ಅಂಕಗಳೊಂದಿಗೆ ತೇರ್ಗಡೆ ಹೊಂದಿ ಹೊರಬಂದಿದ್ದಾರೆ. ದುರಂತವೆಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಈ ಕೋರ್ಸನ್ನು ಅಂದಿನ ಕುಲಸಚಿವರ ವೈಯಕ್ತಿಕ ಪ್ರತಿಷ್ಠೆಯಿಂದ ಮುಚ್ಚಲಾಗಿದೆ ಅಂತ ದೂರಿದರು. ಬೆಂಗಳೂರಿನಲ್ಲಿರುವ Doctor B R Ambedkar School of Economics ಎಂಬ ಸಂಸ್ಥೆಯಲ್ಲಿ ಪ್ರಸ್ತುತ ಚಾಲ್ತಿಯಲ್ಲಿರುವ ಕೋರ್ಸುಗಳಿಗಿಂತಲೂ ಹಿಂದೆ ಆರಂಭವಾದ ಈ ಕೋರ್ಸು ಉತ್ತಮವಾಗಿದೆ. ಮಂಡ್ಯ ಜಿಲ್ಲೆಯ ಗ್ರಾಮೀಣ ಪ್ರದೇಶದ ಬಡವರ ಮಕ್ಕಳು ಈ ಕೋರ್ಸ್ಗೆ ಪ್ರವೇಶ ಪಡೆದು ಉನ್ನತ ಶಿಕ್ಷಣದ ಅನುಕೂಲತೆಯನ್ನು ಪಡೆಯುವ ನಿಟ್ಟಿನಲ್ಲಿ ಸಾಕಷ್ಟು ಕೈ ಜೋಡಿಸಿದ್ದು, ಇದಕ್ಕೆ ಪೂರಕವಾಗಿ ಮಂಡ್ಯ ವಿವಿಯು ಸದರಿ ಕೋರ್ಸನ್ನು ಪ್ರಸಕ್ತ ಶೈಕ್ಷಣಿಕ ಸಾಲಿನಿಂದ ಪುನರ್ ಆರಂಭಿಸಬೇಕು ಹಾಗೂ ವಿದ್ಯಾರ್ಥಿಗಳ ಪ್ರವೇಶಾತಿ ಸಂಖ್ಯೆಯನ್ನು ಅರವತ್ತಕ್ಕೆ ಹೆಚ್ಚಳ ಮಾಡಬೇಕೆಂತ ಒತ್ತಾಯಿಸಿದರು.
ಉನ್ನತ ಶಿಕ್ಷಣ ಇಲಾಖೆಯೊಂದಿಗೆ ಅನುಮತಿ ಅನುಮತಿಯೊಂದಿಗೆ ಆರಂಭಿಸಲಾಯಿತು. ತದನಂತರ ಇಪ್ಪತ್ತ್ಮೂರರವರೆಗೆ ಎಲ್ಲ ವಿದ್ಯಾರ್ಥಿಗಳು ಯಶಸ್ವಿಯಾಗಿ ಕೋರ್ಸ್ಗಳನ್ನು ಉತ್ತಮ ಅಂಕಗಳೊಂದಿಗೆ ತೇರ್ಗಡೆ ಹೊಂದಿದ್ದಾರೆ. ದುರಂತವೆಂದರೆ ಇಪ್ಪತ್ತ್ಮೂರರಿಂದ ಈ ಕೋರ್ಸ್ ಅಂದಿನ ಕುಲಸಚಿವರ ವೈಯಕ್ತಿಕ ಪ್ರತಿಷ್ಠೆಯಿಂದ ಮುಚ್ಚಲಾಗಿದೆ. ಬೆಂಗಳೂರಲ್ಲಿ Doctor B R Ambedkar School of Economics ಎಂಬ ಸಂಸ್ಥೆಯಲ್ಲಿ ಪ್ರಸ್ತುತ ಈಗ ಚಾಲ್ತಿಯಲ್ಲಿದೆ. ಅಲ್ಲಿ ಯಾವುದು ಈ ಸಬ್ಜೆಕ್ಟು ಈ ಚಾಲ್ತಿಯಲ್ಲಿರುವ ಈ ಕೋರ್ಸ್ಗಿಂತ ಹಿಂದೆಯೇ ಮಂಡ್ಯ ಬೇಗ ಆರಂಭವಾಗಿತ್ತು.
ಹೌದು.
ಈ ಕೋರ್ಸು ತುಂಬ ಉತ್ತಮವಾಗಿ ಮಂಡ್ಯ ಜಿಲ್ಲೆ ಗ್ರಾಮೀಣ ಪ್ರದೇಶದ ಬಡವರ ಮಕ್ಕಳು ಈ ಕೋರ್ಸ್ಗೆ ಪ್ರವೇಶ ಪಡೆದು ಉನ್ನತ ಶಿಕ್ಷಣ ಅನುಕೂಲತೆಯನ್ನು ಪಡೆಯುವ ನಿಟ್ಟಿನಲ್ಲಿ ನಾವುಗಳು ಸಹ ಕೈ ಜೋಡಿಸುತ್ತಿದ್ದು, ಇದಕ್ಕೆ ಪೂರ್ವ.
ಈಗ Bachelor of Business Education B B ಅಂತ ಏನು ಕರಿತೀವಿ, ಅದು ಹಾನರ್ಸ್ ಡಿಗ್ರಿ. ಇದನ್ನು ಮಾಡೋದ್ರಿಂದ ಮಾಸ್ಟರ್ ಡಿಗ್ರಿ ಮಾಡಿದ್ರು ಕೂಡ ಭಾಳ ಹೆಲ್ಪ್ ಆಗುತ್ತೆ. ನಾನು ಕೂಡ ಎಕನಾಮಿಕ್ಸ್ ಅಷ್ಟೇ. ಅದರಿಂದ ಇದು ಒಳ್ಳೆ ಕೋರ್ಸು. ನೀವು ಹೇಳಿದಾಗ ಈಗಾಗಲೇ Doctor B R Ambedkar Economics University ಏನು ಬೆಂಗಳೂರಲ್ಲಿ ಪ್ರಾರಂಭ ಆಯಿತು, ಅದಕ್ಕಿಂತ ಮೊದಲೇ ನಮ್ಮಲ್ಲಿತ್ತು. ಯಾಕೆ ಮುಚ್ಚಿದೆ ಅಂತ ಕಾರಣ ಗೊತ್ತಿಲ್ಲ. ನಾನೀಗ ಸರ್ಕಾರ ಕೇಳ್ತೀನಿ, ಸರ್ಕಾರದ ಅನುಮತಿ ದೊರೆತಿದ್ರೆ ಈಗ ನಮ್ಮ ಅಧಿಕಾರಿಗಳು ಮೀಟಿಂಗ್ ಕರೆದ್ಬಿಟ್ಟು ಅದನ್ನು ಚರ್ಚೆ ಮಾಡಿ ಸರ್ಕಾರಕ್ಕೆ ಪತ್ರ ಬರೆದ್ಬಿಟ್ಟು ಅದನ್ನು ಪ್ರಾರಂಭ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಸಿಂಡಿಕೇಟಲ್ಲಿ ಮತ್ತು ಎಕನಾಮಿಕ್ ಕೌನ್ಸಿಲ್ ಫಸ್ಟ್ ತರಬೇಕು, ಗಮನಕ್ಕೆ ತರಬೇಕು. ಅಲ್ಲಿ ಒಪ್ಕೊಂಡ್ಮೇಲೆ ಒಳ್ಳೆ ವಿಷಯ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ, ಖಂಡಿತ ಮಾಡ್ತೀವಿ ಅಲ್ವಾ? ನಮ್ಮ ಮಂಡ್ಯ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ ಅಂದ್ರೆ ಇದರಿಂದ ಉದ್ಯೋಗ ಸಿಗುತ್ತೆ.
ಈಗ ಐದು ವರ್ಷ ಚೆನ್ನಾಗಿ ನಡ್ಕೊಂಡ್ ಬಂದಿದೆ ಸರ್. ಆಗ್ಬೇಕು ಸರ್, ಆ ವಿದ್ಯಾರ್ಥಿಗಳು.
ಎಂಪ್ಲಾಯ್ಮೆಂಟ್ ಜನರೇಷನ್ ಪ್ರೋಗ್ರಾಮ್ ಇದು ಅಲ್ವಾ? ಆ ಥರದ್ದು ಈಗ ಮೊನ್ನೆ ನನಗೆ.
ಈ ಸಂಬಂಧ ಕುಲಪತಿಗಳನ್ನು ಭೇಟಿ ಮಾಡಿ ಮನವಿ ಕೂಡ ಸಲ್ಲಿಸಲಾಯಿತು. ನೇತೃತ್ವವನ್ನು H D Jayaram, Joseph, B K Satish, Venkatesh ಸೇರಿದಂತೆ ಇತರ ಪದಾಧಿಕಾರಿಗಳು ಹಾಜರಿದ್ದರು.
ಹಲಗೂರು ಪೊಲೀಸ್ ಠಾಣೆಯಲ್ಲಿ ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆಯು ಹಲಗೂರು ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀಧರ್ ರವರ ನೇತೃತ್ವದಲ್ಲಿ ನಡೆಯಿತು. ಸಭೆಯಲ್ಲಿ ಎಸ್ಸಿ ಎಸ್ಟಿ ಮುಖಂಡರು ಭಾಗವಹಿಸಿ ತಮ್ಮ ಸಮಸ್ಯೆಗಳನ್ನು ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ತಂದರು.
ಹಲಗೂರು ಪೊಲೀಸ್ ಠಾಣೆಯಲ್ಲಿ ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆಯು ಹಲಗೂರು ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀಧರ್ ಅವರ ನೇತೃತ್ವದಲ್ಲಿ ನಡೆಯಿತು. ಸಭೆಯಲ್ಲಿ ಸುತ್ತಮುತ್ತಲಿನ ಎಸ್ಸಿ ಎಸ್ಟಿ ಸಂಘದ ಮುಖಂಡರು ಅವರವರ ಸಮಸ್ಯೆಗಳನ್ನು ತಿಳಿಸಿದರು. ಹಲಗೂರು ಪಿಎಸ್ಐ ಲೋಕೇಶ್ ಮಾತನಾಡಿ, ಇಂದಿನ ಸಭೆಯಲ್ಲಿ ನೀವು ನೀಡಿದ ಸಮಸ್ಯೆಗಳನ್ನು ತಿಳಿಸಿದ್ದೇವೆ. ನಿಮ್ಮ ಗ್ರಾಮಗಳಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ತಿಳಿಸಿ, ಅದನ್ನು ನಾವು ಸರಿಪಡಿಸುತ್ತೇವೆ ಅಂತ ಹೇಳಿದರು. ಹಲಗೂರು ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀಧರ್ ಮಾತನಾಡಿ, ನಿಮಗೆ ಯಾವುದೇ ಸಮಸ್ಯೆಗಳು ಕಂಡುಬಂದಲ್ಲಿ ಗಮನಕ್ಕೆ ತನ್ನಿ. ದೇವಸ್ಥಾನದ ವಿಚಾರವಾಗಬಹುದು, ಕ್ಷೌರಿಕ ವಿಚಾರವಾಗಬಹುದು. ನಿಮಗೆ ಸಮಸ್ಯೆ ಇದ್ದಾಗ ನಾನೇ ಬಂದು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸುತ್ತೇನೆ. ಆದರೆ ಈವರೆಗೂ ಯಾರೂ ನಮಗೆ ಕರೆ ಮಾಡಿ ತಿಳಿಸಿಲ್ಲ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಶಿವಮುದ್ದಯ್ಯ, ಸಿದ್ದಪ್ಪ, ಕುಮಾರ್, ಸಿದ್ದಪ್ಪಾಜಿ, ಸ್ವಾಮಿ, ಶಿವಪ್ರಸಾದ್ ಸೇರಿದಂತೆ ಇತರರಿದ್ದರು.
ಮಂಡ್ಯ ಜಿಲ್ಲೆಯಲ್ಲಿ ಏಪ್ರಿಲ್ ಹದಿನಾರು ಹಾಗೂ ಹದಿನೇಳರಂದು ಎರಡು ದಿನಗಳ ಕಾಲ ನಡೆಯಲಿರುವ ವೆಬ್ ಕ್ಯಾಸ್ಟಿಂಗ್ ಅನ್ನು ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ವೀಕ್ಷಿಸಲು ವ್ಯವಸ್ಥೆ ಮಾಡಿದ್ದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಹಾಗೂ ಇತರೆ ಅಧಿಕಾರಿಗಳು ಪರಿಶೀಲನೆ ನಡೆಸಿದರು.
ಮಂಡ್ಯ ಜಿಲ್ಲೆಯಲ್ಲಿ ಏಪ್ರಿಲ್ ಹದಿನಾರು ಮತ್ತು ಹದಿನೇಳರಂದು ನಡೆಯುತ್ತಿರುವ ವೆಬ್ಕಾಸ್ಟಿಂಗ್ ಅನ್ನು ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ವೀಕ್ಷಿಸಲು ಸರ್ವ ವ್ಯವಸ್ಥೆ ಮಾಡಲಾಗಿದೆ. ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನಂದಿನಿ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಅವರು ವೆಬ್ಕಾಸ್ಟಿಂಗ್ ಅನ್ನು ವೀಕ್ಷಣೆ ಮಾಡಿದರು. ಜೊತೆಗೆ ವ್ಯವಸ್ಥಿತವಾಗಿ ಈ ಕಾರ್ಯಕ್ರಮ ನಿರ್ವಹಿಸುವಂತೆ ಸಂಬಂಧಿಸಿದವರಿಗೆ ಸೂಚನೆ ನೀಡಿದರು.
ಮಂಡ್ಯ ತಾಲೂಕಿನ ಹೊಳಲು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರ ಚುನಾವಣೆ ನಡೆಯಿತು. ಹದಿಮೂರು ಸದಸ್ಯ ಬಲವಿರುವ ಗ್ರಾಮ ಪಂಚಾಯಿತಿಯಲ್ಲಿ ಈ ಹಿಂದೆ ಅಧ್ಯಕ್ಷರಾಗಿದ್ದ ಅರ್ಪಿತಾರವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಯಾರೂ ಸಹ ನಾಮಪತ್ರ ಸಲ್ಲಿಸದ ಕಾರಣ ಸುಧಾರವರನ್ನ ಆಯ್ಕೆ ಮಾಡಲಾಯಿತು.
ಮಂಡ್ಯ ತಾಲೂಕು ಹೊಳಲು ಗ್ರಾಮದ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರ ಚುನಾವಣೆ ನಡೆಯಿತು. ಸುಮಾರು ಹದಿಮೂರು ಸದಸ್ಯ ಬಲವಿರುವ ಗ್ರಾಮ ಪಂಚಾಯಿತಿಯಲ್ಲಿ ಈ ಹಿಂದೆ ಅಧ್ಯಕ್ಷರಾಗಿದ್ದ ಅರ್ಪಿತ್ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಯಾರೂ ಸಹ ನಾಮಪತ್ರ ಸಲ್ಲಿಸದ ಕಾರಣ ಅಧ್ಯಕ್ಷರಾಗಿ ಸುಧಾರ್ ಅವರನ್ನು ಆಯ್ಕೆ ಮಾಡಲಾಯಿತು. ಚುನಾವಣಾಧಿಕಾರಿಯಾಗಿ ಎನ್ ಎನ್ ವೀಣಾ ಕಾರ್ಯನಿರ್ವಹಿಸಿದರು. ನೂತನ ಅಧ್ಯಕ್ಷರಾಗಿ ಸುಧಾರ್ ಅವರು ಆಯ್ಕೆಯಾಗಿ ಅಭಿನಂದನೆ ಸ್ವೀಕರಿಸಿ ಮಾತನಾಡಿ, ಗ್ರಾಮದ ಮುಖಂಡರು ಹಾಗೂ ಪಂಚಾಯಿತಿಯ ಸರ್ವ ಸದಸ್ಯರ ಸಹಕಾರದಿಂದ ಒಮ್ಮತದಿಂದ ಆಯ್ಕೆಯಾಗಿದ್ದೀನಿ. ಎಲ್ಲರ ಸಹಕಾರದಿಂದ ಪ್ರಾಮಾಣಿಕವಾಗಿ ಹೊಳಲು ಗ್ರಾಮವನ್ನು ಮಾದರಿ ಗ್ರಾಮವನ್ನಾಗಿ ಮಾಡುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರಾದ ಅಭಿನಂದನ್, ಎಲ್ ಡಿ ರವಿ, ನಾರಾಯಣ್, ಸಂತೋಷ್ ಕುಮಾರ್ ಹಾಗೂ ಸರ್ವ ಸದಸ್ಯರು ಪಾಲ್ಗೊಂಡಿದ್ದರು.
ಮದ್ದೂರು ಪಟ್ಟಣದ ಕಸಬಾ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ಸಂಘದ ಆವರಣದಲ್ಲಿ ನಡೆಯಿತು.
ಮದ್ದೂರು ಪಟ್ಟಣದ ಕಸಬಾ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ಸಂಘದ ಆವರಣದಲ್ಲಿ ಜರುಗಿತು. ಮುಂದಿನ ಐದು ವರ್ಷದ ಅವಧಿಗೆ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಸತತ ಮೂರನೇ ಬಾರಿಗೆ ಗೊರವನಹಳ್ಳಿಯ ರಾಘವರವರು ಅವಿರೋಧವಾಗಿ ಆಯ್ಕೆಯಾದರು. ಉಪಾಧ್ಯಕ್ಷರಾಗಿ ಚನ್ನಸಂದ್ರ ಗ್ರಾಮದ ಸಿದ್ದೇಗೌಡ ಆಯ್ಕೆಗೊಂಡರು. ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರನ್ನು ಸಂಘದ ನಿರ್ದೇಶಕರು, ಅಭಿಮಾನಿಗಳು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನೂತನ ಅಧ್ಯಕ್ಷ ರಾಘವ, ಸಂಘದ ಶ್ರೇಯೋಭಿವೃದ್ಧಿಗೆ ದುಡಿಯುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಪ್ರಸನ್ನ, ಮಹೇಶ್, ಶಿವಪ್ಪ, ರೇಣುಕುಮಾರ್, ಯದುನಂದನ್, ಕಾರ್ಯದರ್ಶಿ ರಾಜೇಶ್ ಸೇರಿದಂತೆ ಇತರರಿದ್ದರು.
ಮಂಡ್ಯ ತಾಲೂಕಿನ ಹೊಳಲು ಗ್ರಾಮದ ಅಂಬೇಡ್ಕರ್ ಪರಿವರ್ತನಾ ಟ್ರಸ್ಟ್ ವತಿಯಿಂದ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಗ್ರಾಮದ ಬಲಮುರಿ ಗಣಪತಿ ದೇವಾಲಯದ ಆವರಣದಲ್ಲಿ ಆಚರಿಸಲಾಯಿತು.
ಮಂಡ್ಯ ತಾಲೂಕಿನ ಹೊಳಲು ಗ್ರಾಮದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪರಿವರ್ತನಾ ಟ್ರಸ್ಟ್ ವತಿಯಿಂದ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿಯನ್ನು ಹೊಳಲು ಗ್ರಾಮದ ಬಲಮುರಿ ಗಣಪತಿ ದೇವಸ್ಥಾನದ ಆವರಣದಲ್ಲಿ ಪಟಾಕಿ ಸಿಡಿಸಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಅಧ್ಯಕ್ಷರಾದ ಜಯಶಂಕರ್ ಮಾತನಾಡಿ, ಅಂಬೇಡ್ಕರ್ ಅವರು ವಿಶ್ವಕ್ಕೆ ಮಹಾನಾಯಕ, ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಬಾಳುತ್ತಿದ್ದೇವೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಜಟ್ಟಿ ಕುಮಾರ್, ನಿಂಗೇಗೌಡ, ಪಟೇಲ್ ರಾಮು, ಸುರೇಶ್, ಚಂದನ್, ಸಂತೋಷ್ ಹಾಗೂ ಪರಿವರ್ತನಾ ಟ್ರಸ್ಟ್ನ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮದ್ದೂರು ಪಟ್ಟಣದಲ್ಲಿ ಸಂಭ್ರಮದ ಮದ್ದೂರಮ್ಮನ ಕೊಂಡೋತ್ಸವ. ಕೇಕೆ ಚಪ್ಪಾಳೆಯೊಂದಿಗೆ ಉತ್ಸವದಲ್ಲಿ ಪಾಲ್ಗೊಂಡ ಭಕ್ತರು ಸರ್ವ ಸಂಕಷ್ಟಗಳನ್ನು ನಿವಾರಿಸುವಂತೆ ಪ್ರಾರ್ಥನೆ. ವಿವಿಧ ಕ್ಷೇತ್ರದ ಸಾಧಕರಿಗೆ ಆತ್ಮೀಯ ಸನ್ಮಾನ. ಕಲಾವಿದರ ವೃತ್ತಿಪರತೆ ಬಗ್ಗೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಪ್ರಶಂಸೆ. ಜಾನಪದ ಕಲೆ ಉಳಿವಿಗೆ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಕಳಕಳಿ. ಮಂಡ್ಯ ವಿವಿಯಲ್ಲಿ ಬಿಎ ಆನರ್ಸ್ ಕೋರ್ಸ್ ಆರಂಭಿಸಲು ಒತ್ತಾಯ. ಹಿಂದಿನ ಕುಲಪತಿಗಳಿಂದ ಮುಚ್ಚುವ ಹುನ್ನಾರ, ಕರ್ನಾಟಕ ರಕ್ಷಣಾ ವೇದಿಕೆ ಖಂಡನೆ. ಏಪ್ರಿಲ್ ಇಪ್ಪತ್ತೆರಡರಂದು ನಾಗಮಂಗಲಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭೇಟಿ. ಮಂಡ್ಯ ಜಿಲ್ಲಾಧಿಕಾರಿಗಳಿಂದ ಸ್ಥಳ ಪರಿಶೀಲನೆ, ಕಾರ್ಯಕ್ರಮ ಸುಲಲಿತವಾಗಿ ನಡೆಸಲು ಸೂಚನೆ. ಹಲಗೂರು ಪೊಲೀಸ್ ಠಾಣೆಯಲ್ಲಿ ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆ. ಸಮಸ್ಯೆಗಳ ಅಳಲು ತೋಡಿಕೊಂಡ ಎಸ್ಸಿ ಎಸ್ಟಿ ಮುಖಂಡರು ಶಾಂತಿ ಸುವ್ಯವಸ್ಥೆ ಕಾಪಾಡಲು ಮನವಿ. ಇದಿಷ್ಟು ಇವತ್ತಿನ ಸುದ್ದಿಗಳು. ನಮ್ಮ Swarna TV, ಇದು ಬಾಂಧವ್ಯಗಳ ಬೆಸುಗೆ. ವಂದನೆಗಳು.
ಸ್ವರ್ಣ ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.